ಏನಾಯಿತು?
ನಾವು ಭದ್ರಾವತಿಯಿಂದ ದುರ್ಗಕ್ಕೆ ಫಂಕ್ಷನ್ಗೆ ಅಂತೇಳಿ ಹಿಂದೂ ಮಹಾಗಣಪತಿಗೆ ಅಂತ ಬರ್ತಾ ಇದ್ವಿ.
ಹಾಂ
ಅಲ್ಲಿ ಫ್ಲೈಓವರ್ ಹತ್ರ ಪೊಲೀಸರು ಅಡ್ಡ ಹಾಕಿದ್ರು.
ಹಾಂ
ಅಡ್ಡ ಹಾಕ್ಬಿಟ್ಟು ಎಲ್ಲಿಗೆ ಹೋಗ್ತೀರಾ ಅಂತ ಕೇಳಿದ್ರು.
ಹಾಂ
ಅದಕ್ಕೆ ನಾವು ಇದ್ದಿದ್ದು, ಸರ್ ಇಲ್ಲೇ ತುಮಕೂರು ಫಂಕ್ಷನ್ ಇದೆ ಹೋಗ್ತಾ ಇದೀವಿ ಅಂತ ಹೇಳಿದ್ವಿ.
ಹ್ಞೂ
ಅದಕ್ಕೆ ನೀವೆಲ್ಲೂ ಹೋಗಿಲ್ಲ, ಗಾಡಿ ಸೀಸ್ ಮಾಡ್ತೀವಿ ಅಂತೇಳಿ ಗಾಡಿ ತೊಗೊಂಬರ್ತಿದ್ರು.
ಹ್ಞೂ
ಪೊಲೀಸರು ಬಂದು ಗಾಡಿ ಹತ್ಬಿಟ್ಟು ಗಾಡಿ ಇಲ್ಲಿ ತೊಗೊಂಬಂದು ಇಲ್ಲಿ ಪಾರ್ಕಿಂಗ್ ಮಾಡು ಅಂತಂದ್ರು.
ಹ್ಞೂ ಹ್ಞೂ
ಸರಿ ಆಯ್ತು ಸರ್, ನೀವು ಎಲ್ಲಿ ಅಲ್ಲಿ ನಿಲ್ಲಿಸ್ತೀವಿ ಅಂತೇಳಿ ಗಾಡಿ ತೊಗೊಂಬಂದು ಇಲ್ಲಿ ಪಾರ್ಕಿಂಗ್ ಮಾಡಿದ್ವಿ.
ಹ್ಞೂ
ಪಾರ್ಕಿಂಗ್ ಮಾಡಿ ಒಂದು ಐದು ನಿಮಿಷನೂ ಆಗಿಲ್ಲ, ಅಷ್ಟೊತ್ತಿಗೆ ಸಾಹೇಬ್ರು ಜೀಪಲ್ಲಿ ಬಂದಿದ್ದೆ.
ಹ್ಞೂ
ಏಕಾವತ್ತಿಂದ ಹೆಂಗೆ ಬೇಕಂಗೆ ಬೈದು ನನ್ನನ್ನು ಗಾಡಿ ಡೋರ್ ತೆಗೆದು ಎಳೆದ್ಬಿಟ್ಟು, ಫಸ್ಟ್ ಡೀಸೆಲ್ ಟ್ಯಾಂಕ್ ಓಪನ್ ಮಾಡು, ಡೀಸೆಲ್ ಟ್ಯಾಂಕ್ ಓಪನ್ ಮಾಡಿ ಅವ್ರ ಕಾನ್ಸ್ಟೇಬಲ್ಗೆ ಏಯ್ ನೀರು ತಂಬ, ನೀರು ತುಂಬನ ಟ್ಯಾಂಕಿಗೆ ಅಂತೇಳಿ ಅವ್ರ ಹತ್ರ ಎರಡು ಬಾಟ್ಲಿ ನೀರು ಇಸ್ಕೊಂಡು ಫಸ್ಟು ಎರಡು ಲೀಟ್ರ್ ಸ್ವಲ್ಪ ಇತ್ತು ಅದನ್ನು ಹಾಕಿ, ಆಮೇಲೆ ಹಾಫ್ ಲೀಟ್ರದ್ದು ಫುಲ್ಲು ಹಾಕಿ ಮತ್ತೆ ಲಾಕ್ ಮಾಡಿ ಬೀಗ ಅವ್ರ ಹತ್ರನೇ ಅವರೇ ಇಸ್ಕೊಂಡು ಹೋದ್ರು.
ಹ್ಞೂ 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 ಮತ್ತೆ ಏನು ಏನು ಬೈದ್ರಾ? ಏನೆಲ್ಲ ಕೆಟ್ಟ?
ಬೈದ್ರು ಸರ್, ಕೆಟ್ಟ ಮಾತು
ಹ್ಞೂ ಅದೆಲ್ಲ ಬಿಡು ಬೇಡ.
ಏನಂತಂದ್ರು ಸಾಧಾರಣ?
ಇಲ್ಲ, ಕೆಟ್ಟ ಮಾತೆಲ್ಲ ಬೈದ್ರು.
ಅಲ್ಲ ಸರ್, ಹಾಂ, ಅಂದ್ರೆ ಸಾಧಾರಣ ಸ್ಟಾರ್ಟಿಂಗ್ ಮತ್ತೆ
ಅಲ್ಲ, ಈಗ ನೀವು ಎಲ್ಲಿಗೆ ಬರ್ದು ಬಂದಿದ್ದು ಅಂತ ಉದ್ದೇಶ?
ನಾವು ದುರ್ಗಕ್ಕೆ ಬಂದಿದ್ದೀವಿ.
ದುರ್ಗಕ್ಕೆ ನಾಳೆ ಇದರಲ್ಲಿ.
ಹೌದು, ನಾಳೆ ಫಂಕ್ಷನ್ಗೋಸ್ಕರ ಹಿಂದೂ ಮಾಸ ಗಣಪತಿಗೋಸ್ಕರ ಬಂದಿದ್ದೀವಿ.
ಹ್ಞೂ ಹ್ಞೂ ಈಗ ಕೀ ಯಾರ ಹತ್ರ ಇದೆ ಮತ್ತೆ?
ಸಾಹೇಬ್ರ ಹತ್ರ, ಸಾಹೇಬ್
ಸಾಹೇಬ್ರ ಹತ್ರ ಇದೆ,
ಪೊಲೀಸ್ನವ್ರ ಹತ್ರ.
ಪೊಲೀಸರ ಹತ್ರ.
ಹಾಂ, ಯಾವ ಸಾಹೇಬ್ರು ಅಂತ ಯಾರಿಗೆ ಗೊತ್ತು?
ಪೊಲೀಸರ ಹತ್ರ. ಎಷ್ಟೊತ್ತಾಯ್ತು ನಿಮ್ಮ ಇದು ಸೀಸ್ ಮಾಡಿ?
ಹ್ಞೂ ಗೊತ್ತಿಲ್ಲ ಸರ್, ಒನ್ ಅವರ್ ಮೇಲೆ ಆಯ್ತು, ಒನ್ ಅವರ್ ಮೇಲೆ ಆಯ್ತು.
ಎಷ್ಟು? ಒನ್ ಅವರ್ ಮೇಲೆ ಆಯ್ತು.
ಅಲ್ಲಿ ಈಗ ಪೆಟ್ರೋಲ್ಗೆ ನೀವು ನೀವು ನೋಡಿದಿರಲ್ವಾ?
ಹೌದು ಸರ್, ನೋಡಿ
ಈಗ ಡೀಸೆಲ್ ಕತೆ ಏನು, ನಿಮಗೆ ನಿಮ್ಮ ಪರಿಸ್ಥಿತಿ ಏನು?
ಅದೇ ಸರ್, ಈಗ ನಮಗೆ ಈಗ ಗಾಡಿ ಸ್ಟಾರ್ಟ್ ಮಾಡಿದ್ರೆ ಇಂಜನ್ ಸೀಸ್ ಆಗುತ್ತೆ, ಎಲ್ಲದಕ್ಕೂ ಪ್ರಾಬ್ಲಮ್ಮು.
ಹ್ಞೂ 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 ಹ್ಞೂ
ಈಗ ಈ ಥರ ಎಲ್ಲೂ ನಮ್ಗೆ ಆಗಿಲ್ಲ, ಇದೇ ಫಸ್ಟ್ ಟೈಮ್ ನಾವು ಈ ಥರ ನೋವು ಅನುಭವಿಸ್ತಾ.
ಹ್ಞೂ ಇಲ್ಲಿ ಡಿ ಜೆ ಇದು ಮಾಡಿದ್ದಾರೆ ಅಂತ ನಿಮಗೆ ಗೊತ್ತಿರಲಿಲ್ಲ?
ಪರ್ಮಿಷನ್ ಕೊಟ್ಟಿದ್ದಾರೆ ಅಂತೇಳಿ ಅದು ನಾವು ಗಾಡಿಯಲ್ಲಿ ಪಾರ್ಕಿಂಗ್ ಮಾಡಿ ಪರ್ಮಿಷನ್ ಲೆಟ್ರ್ ತಂದಮೇಲೆ ನಾವು ಓಪನ್ ಮಾಡಿ ನಾವು ಆನ್ ಮಾಡೋದಕ್ಕೆ ಅದು ಪರ್ಮಿಷನ್ ಕೊಡೋ ತನಕ ನಾವು ಓಪನ್ ಮಾಡಲ್ಲ ಅಂತ ಹೇಳಿ ಅವರು ಅಲ್ಲಿ ನಿಲ್ಸೋದಕ್ಕೆ ಸರಿ ಹೋಗಲ್ಲ, ಇಲ್ಲಿ ತಾಮನ್ ನಿಲ್ಲಿಸ್ರಿ, ಪರ್ಮಿಷನ್ ಲೆಟ್ರ್ ಬಂದಮೇಲೆ ನೀವು ಓಪನ್ ಮಾಡ್ಕೊಂಡು ಆನ್ ಮಾಡೋಕ್ಕೆ ನಾವು ಹೇಳ್ತೀವಿ ಅಂತ ಹೇಳಿದರು ಸರ್.
ಹ್ಞೂ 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 ಸ್ಟಾರ್ಟ್ ಮಾಡಿ. ಹ್ಞೂ ಹ್ಞೂ
ಅದಕ್ಕೋಸ್ಕರ ನಾವು ಬಂದ್ವಿ. ನಾವು ಓಪನ್ನು ಮಾಡಿಲ್ಲ, ನಾವು ಇದು ಮಾಡಿಲ್ಲ.
ಎಲ್ಲಿಂದ ಬಂದಿದ್ದು ಇದು ಗಾಡಿ?
ಭದ್ರಾವತಿ ಇಳಿ ಅಂತ ಬೈದರು.
ಭದ್ರಾವತಿ.
ಯಾರು? ಪೊಲೀಸ್ ಅವರು?
ಹೆಸರು ದಿನೇಶ್, ಹಾಂ ಪೊಲೀಸರು ಸರ್.
ಹಾಂ.
ಬೈದ್ಬಿಟ್ಟು ನನಗೆ ಒಂದು ಎರಡು ವರ್ಷ ಹೊಡೆದ್ರೆ ಬೇಜಾರಾಗ್ತಿಲ್ಲ, ಕೆಟ್ಟ ಮಾತೆಲ್ಲ ಬೈದ್ಬಿಟ್ರು. ಬೈದ್ಬಿಟ್ಟು ಬೀ ಇಳಿಸ್ ಇಳಿದ್ಬಿಟ್ಟು ಫಸ್ಟ್ ಬೀಗ ತೆಗಿಯಲ್ಲ ಅಂದರೆ ಹೊಡಿತೀನಿ ಅಂದರು. ಬೀಗ ತೆಗ್ದೆ ಸರ್.
ಫ್ರೀ ಆಗಿರಿ, ಫ್ರೀ ಆಗಿರಿ.
ಬೀಗ ತೆಗೆದ ತಕ್ಷಣ ಅಲ್ಲಿ ನೋಡಿದ್ರು ಸರ್, ಬಾಟ್ಲಿಲಿ ಒಂದು ಅರ್ಧ ಲೀಟ್ರದಂತೂ ಅದ್ರಲ್ಲಿ ಒಂದು ಸ್ವಲ್ಪ ನೀರು ಎರಡು ಟ್ಯಾಂಕಲ್ಲಿ ಹಾಕಿ ಮತ್ತೆ ಲಾಕ್ ಮಾಡು ಬೀಗ ಕೊಡು ಅಂದ್ರೆ ಲಾಕ್ ಮಾಡಿ ಬೀಗ ಕೊಡು.
ಡೀಸೆಲ್ ಟ್ಯಾಂಕಲ್ಲಿ.
ಯಾಕೆ ಹಂಗೆ ಮಾಡಿದ್ರು? ಸ್ಟಾರ್ಟ್ ಆಗಬಾರ್ದಂತನಾ?
ಸ್ಟಾರ್ಟ್ ಆಗ್ಬಾರ್ದು, ಎಲ್ಲೂ ಹೋಗ್ಬಾರ್ದು, ನನ್ನೂರಿಗೆ ಹೆಂಗೆ ಬಂದೆ ನೀನು ಅಂತ ಕೇಳಿದ್ರು ಸರ್.
ನೀವು ಎಲ್ಲಿಗೆ ಹೊರಟಿದ್ರಿ?
ಸರ್ ಇಲ್ಲೇ ದುರ್ಗಕ್ಕೆ ಬಂದಿದ್ದೆ.
ದುರ್ಗಕ್ಕೆ ಬಂದಿದ್ರಿ. ತುಮಕೂರಿಗೆ ಹೋಗ್ತೀರಂತ ಅಂತಿದ್ರಂತ.
ಅಂದರೆ ಅವರು ಇದು ಮಾಡ್ತಾರೆ ಅಂತೇಳಿ ತುಮಕೂರು ಹೋಗ್ತಾರೆ ಅಂತ ಹೇಳ್ರಿ ಅಂತ ಹೇಳಿದರು.
ಹಾಂ.
ಅದಕ್ಕೆ ನಾವು ಆ ಥರ ಹೇಳಿದ್ವಿ.
ಬೈದಿದ್ದು ಯಾರು?
ಅವರು ದಿನೇಶ್ ಸರ್, ಅವರು ಅವ್ರ ಹೆಸರು ಸಾಹೇಬ್ರ ಹೆಸರು ಗೊತ್ತಿಲ್ಲ,
ಹಾಂ,
ಪೊಲೀಸ್
ಪೊಲೀಸ್.
ಪೊಲೀಸು.
ಹಾಂ.
ಹೌದು.
ಸರಿ.
ಸರ್, ಒಂದು ಗಂಟೆಗೆ ಹೊಸಪೇಟೆ ರೋಡ್ ಫ್ಲೈಓವರ್ ಇಳಿತಾ ಇದ್ವಿ. ಬಂದರು ಪೊಲೀಸ್ ಬಂದರು. ಈ ಥರ ಬಂದು ಗಾಡಿ ಸೈಡಿಗೆ ಹಾಕು, ಎಲ್ಲಿಗೆ ಏನು ಅಂತ ಹೇಳಿ ಅಂತ ಕೇಳಿದರು.
ಹ್ಞೂ
ನಮ್ಮ ಡ್ರೈವರ್ ಇದ್ದವರು ಗಾಬರಿ ಆಗಿಬಿಟ್ಟು, ಇಲ್ಲ ತುಮಕೂರಲ್ಲಿ ಆರ್ಡರ್ ಇರೋದು ಅಂತ ಹೇಳಿ ಅಂತ ಹೇಳಿದ್ರು.
ಹ್ಞೂ
ಈ ಥರ ಗಾಡಿ ಸೈಡಿಗೆ ಹಾಕ್ಸಿದ್ರು. ಸೈಡಿಗೆ ಪಾರ್ಕಿಂಗ್ ಮಾಡಿರಿ ನೀವು, ನಮ್ಮ ಸಾಹೇಬ್ರು ಬರ್ತಾರೆ ಮಾತಾಡ್ರಿ ಅಂತ ಹೇಳಿ ಅಂತ ಅಂದರು.
ಹ್ಞೂ
ಸರಿ ಆಯಿತು, ಇನ್ನೇನು ಪ್ರಾಬ್ಲಮ್ ಇಲ್ಲ ಅಂತ ಹೇಳಿ ಸೈಡಲ್ಲಿ ಗಾಡಿ ಸೈಡಿಗೆ ಹಾಕೋಣ ಅಂತ ಹೇಳಿ ಅಂತ ಗಾಡಿ ಸೈಡಿಗೆ ಹಾಕಿದ್ವಿ. ಗಾಡಿ ಸೈಡಿಗೆ ಹಾಕಿ ಹತ್ತು ನಿಮಿಷಕ್ಕೆ ಸಾಹೇಬರು ಪೊಲೀಸ್ ಬಂದರು.
ಹ್ಞೂ
ಪೊಲೀಸ್ ಬಂದು ಒಂದೇ ಸಲ ಯಾವುದಕ್ಕೂ ಏನಕ್ಕೂ ಮಾತಾಡೋಕ್ಕೂ ಟೈಮ್ ಕೊಟ್ಟಿಲ್ಲ. ಏನು ಎಂತ ಏನಕ್ಕೆ ಬಂದಿದ್ದೀನ, ಯಾರು ಪರ್ಮಿಷನ್, ನಾನು ಪರ್ಮಿಷನ್ ಇಲ್ದಲೆ ಹೆಂಗೆ ಬಂದೆ ನೀನು ಅಂತೇಳಿ ಅಂತ ಅಂದರು.
ಹ್ಞೂ
ಡ್ರೈವರಿಗೆ ವರ್ಷ ಶಬ್ದದಿಂದ ಬೈದು ಇದು ಮಾಡಿದ್ರು.
ಹ್ಞೂ ಹ್ಞೂ
ಇದಕ್ಕೆ ಇದು ಮಾಡಿದ್ರು. ತಕ್ಷಣ ನೀನು ಬೀಗ ಕೊಡಿ ಅಂತೇಳಿ ಅಂತ ಬೀಗ ಇಸ್ಕೊಂಡು, ಎಲ್ಲಿ ಡೀಸೆಲ್ ಟ್ಯಾಂಕ್ ಇರೋದು ಡೀಸೆಲ್ ಟ್ಯಾಂಕ್ ತೆಗಿ ಅಂತೇಳಿ ಅಂತ ಫುಲ್ ಗದ್ರಿ ಡ್ರೈವರಿಗೆ ಡೀಸೆಲ್ ಟ್ಯಾಂಕ್ ತೆಗಿಸಿ ಎರಡು ಲೀಟ್ರ್ ಎರಡು ಬಾಟ್ಲಲ್ಲಿ ನೀರು ಡೀಸೆಲ್ ಟ್ಯಾಂಕಿಗೆ ಹಾಕಿದ್ದಾರೆ.
ಹ್ಞೂ ಹ್ಞೂ ಹ್ಞೂ
ಡೀಸೆಲ್ ಟ್ಯಾಂಕಿಗೆ ಹಾಕಿ ಇಲ್ಲಿದ್ದವರಿಗೆಲ್ಲ ಯಾರಿಗೂ ಇದು ಮಾಡಬಾರ್ದು ಅಂತೇಳಿ ಅಂತ ಎಲ್ರಿಗೂ ಓಡಿಸಿ ಇದು ಮಾಡಿದ್ರು.
ಹಾಂ ಬಂದಿದ್ದ ಅಧಿಕಾರಿ ಯಾರು ಅಂತ ನಿಮಗೆ ಗೊತ್ತಾ?
ಹಾಂ, ಹೆಸ್ರನ್ನು ನೋಡೋಕ್ಕೆ ಟೈಮ್ ಸಿಕ್ಕಿಲ್ಲ ಸರ್, ಹೆಸ್ರನ್ನು ನೋಡೋಕ್ಕೆ ಟೈಮ್ ಸಿಕ್ಕಿಲ್ಲ.
ಹ್ಞೂ ಹ್ಞೂ ಹ್ಞೂ
ಏನು ಉದ್ದ ಇದ್ರಾ?
ಹಾಂ ಹಾಂ ಹೈಟ್ ಇದ್ದರೆ ಸ್ಪೆಕ್ಸ್ ಹಾಕಿದ್ರು ಸರ್ ಅಷ್ಟೇ.
ಡಿ ಡಿ ವೈ ಎಸ್ ಹ್ಞೂ.
ಹೈಟ್ ಇದ್ದರೆ ಸ್ಪೆಕ್ಸ್ ಹಾಕಿದ್ರು ಅಷ್ಟೇ. ಅದೊಂದು
ಈಗ ನೀವು ಡಿ ಜೆ ಯಾರು ಇದು ತರಿಸಿದ್ದು ಯಾರು ನಿಮಗೆ ಹೇಳಿದ್ದು ಯಾರು?
ಸರ್, ಇಲ್ಲಿ ನಮಗೆ ಫೋ ಪರಿಚಯ ಇರೋರು ಇದ್ದಾರೆ, ಅವ್ರು ಫೋನ್ ಮಾಡಿದರು.
ಹಾಂ ಹ್ಞೂ
ನಿಮಗೆ ನಾವು ಹೇಳಿದ್ವಿ ಪರ್ಮಿಷನ್ ಇಲ್ದಲೆ ನಾವು ಡೋರ್ ಸಮೇತನೂ ತೆಗಿಯಲ್ಲ ಅಂತ.
ಹ್ಞೂ
ಆಯಿತು, ಪರ್ಮಿಷನ್ ಕೊಟ್ಟಿದ್ದ ತಕ್ಷಣನೇ ಟೈಮ್ ಇಲ್ಲ, ಪರ್ಮಿಷನ್ ಸಿಗುತ್ತೆ, ನೀನು ತಗೋಬಾ, ಗಾಡಿಗೆ ಏನು ಪ್ರಾಬ್ಲಮ್ ಆಗಲ್ಲ ಅಂತ ಹೇಳಿಂದ ಹೇಳಿದರು.
ಹ್ಞೂ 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 ಹ್ಞೂ
ನೀನು ಆನ್ ಮಾಡಿದ್ರೆ ಮಾತ್ರ ಪ್ರಾಬ್ಲಮ್ ಆಗುತ್ತೆ, ಆನ್ ಮಾಡಿಲ್ಲ ಅಂದರೆ ಹೆಂಗೆ ಪ್ರಾಬ್ಲಮ್ ಆಗುತ್ತೆ ಅಂದ್ರೆ, ಹೌದು ಅದು ಕರೆಕ್ಟ್ ಇದೆ ಅಂದು ನಾವು ಪ್ರೋಗ್ರಾಮ್ ನಿನ್ನಾಯಿತು ಮುಗಿಸ್ಕೊಂಡು ಬಂದ್ವಿ ಇಲ್ಲಿಗೆ.
ಹಾಂ ಹಾಂ
ಅದನ್ನು ಮುಗಿಸ್ಕೊಂಡು ಬಂದ್ವಿ. ಬಂದು ಈ ಥರ ಹೇಳಾದ್ಮೇಲೆ ನಾವೇನು ಆನ್ ಮಾಡಿಲ್ಲ, ಏನೂ ಇಲ್ಲ, ಇನ್ನು ಆನ್ the way ಈ ಕಡೆ ಬಂದ್ವಿ. ಈ ಥರ ಮಾಡಿದ್ದು ನಾವು ಹೊಟ್ಟೆಪಾಡಿಗೆ ಅಂತ ಸಾಲ ಸೂಲ ಮಾಡಿಕೊಂಡು ಗಾಡಿ ಗಿಡಿ ಎಲ್ಲ ಮಾಡ್ಕೊಂಡಿದ್ದೀವಿ, ತುಂಬ ಬಂಡವಾಳ ಹಾಕಿ. ಅದು ಬೇಡ ಅಷ್ಟೆ, ನೀನು ಮಾಡಬೇಡಪ್ಪ ಅಂತ ಹೇಳಿ ಅಂತ ಹೇಳಿದ್ರೆ ಸ್ಟೇಷನಲ್ಲಿ ನಿಲ್ಸ್ಕೊಂಡಿದ್ರು, ಸ್ಟೇಷನ್ ನಿಲ್ಸಿದ್ರು ಏನು ಪ್ರಾಬ್ಲಮ್ ಆಗಿಲ್ಲ. ದೂರ ದೂರನೇ ಓಡಾಡ್ತಾ ಇರ್ತೀವಿ, ಇನ್ನೂರು ಮುನ್ನೂರು ಕಿಲೋಮೀಟ್ರ್ ಗಟ್ಟಲೆ ಓಡಾಡ್ತಾ ಇರ್ತೀವಿ. ಇಂಜಿನ್ ಸೀಸ್ ಆಯಿತು ಅಂತಂದರೆ ಒಂದು ಪಂಪಿನ ಬೆಲೆ ಮೂರುವರೆಯಿಂದ ನಾಲ್ಕು ಲಕ್ಷ ಇದೆ ಒಂದು ಪಂಪಿನ ಬೆಲೆ. ಇಂಜಿನ್ ಆಯಿತು ಅಂತಂತಂದರೆ ನಾಲ್ಕು ಲಕ್ಷ ಆಗುತ್ತೆ. ಎಲ್ಲ ಸೇರ್ಬಿಟ್ಟು ಅಂತಂತಂದ್ರೆ ಒಂದು ಹತ್ತು ಅದು ಏನೇನು ಒಳಗಡೆ ಏನೇನಾಗಿದೆ ಅಂತಂದ ಇನ್ನೂ ಏನು ಹೇಳೋಕ್ಕಾಗಲ್ಲ.
ಹ್ಞೂ ಹ್ಞೂ
ಈಗ ನೀವೇ ನೋಡ್ದಂಗೆ ಅಲ್ಲಿ ನೋಡಿದ್ರಿ, ಏನು ಅದ್ರ ಡೀಸೆಲ್ಲು ತೆಗ್ದಿರ ಅದನ್ನು ನೋಡಿದ್ರಿ ನೀವು, ಈ ಥರ ಇದೆ. ನಾವು ಈಗ ನಾವು ಇದರಲ್ಲೇ ದುಡಿಮೆ ಮಾಡಿಕೊಂಡು ನಮ್ದು ಎಲ್ಲ ನೋಡ್ಕೊಳ್ಳೋರಿಗೆ ಈ ಥರ ಮಾಡಿಬಿಟ್ರೆ ಹೆಂಗೆ, ಏನು ಮಾಡಬೇಕು ಅಂತ.
ಈಗ ಈಗ ಏನು ಮುಂದಿನ ಕಥೆ ಏನು? ಡೀಸೆಲ್ ಟ್ಯಾಂಕ್ ಅಥವಾ ಏನು?
ಅದೇ ಈಗ ಮೆಕ್ಯಾನಿಕಿಗೆ ಕರೆಸಿ ಪೂರ ಅದನ್ನು ಡೀಸೆಲ್ ಡ್ರೈ ಮಾಡಿಸಿ ಅದನ್ನ ಏನಾಗಿದೆ ಅಂತ ಹೇಳಿ ಚೆಕ್ ಮಾಡಿಸಿ, ಸಾಫ್ಟ್ವೇರ್ ಎಲ್ಲ ಹಾಕಿ ಚೆಕ್ ಮಾಡಿಸಿ ನೋಡಾದ್ಮೇಲೆ ಗಾಡಿ ಸ್ಟಾರ್ಟ್ ಮಾಡಬೇಕು
ಹ್ಞೂ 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 ಈ ಗಾಡಿ ಅಥವಾ ಇಲ್ಲಿಗೆ ಏನೋ ಬೆ ವಾಪಸ್ ಏನಾದರೂ ಹೋಗೋದಕ್ಕೆ ಹೇಳಿದಾರಾ ಏನು?
ಸರ್. ಅವ್ರು ಏನು ಇದು ಇದರಲ್ಲಿ ಹೇಳ್ತಾರೋ ಆ ಥರ ಸರ್. ಫಸ್ಟು ಗಾಡಿ ಇದೆ ಸರ್ ನಮಗೆ ಮುಖ್ಯ. ಇಲ್ಲಿ ಪ್ರೋಗ್ರಾಮ್ ಇಲ್ಲ ಅಂತಂದ್ರೆ ನಾನು ನೆಕ್ಸ್ಟ್ ಕಡೆ ಎಲ್ಲಾದರೂ ಇದು ಮಾಡ್ಕೊಳ್ತೀವಿ. ನಮಗೆ ಫಸ್ಟ್ ಗಾಡಿ ರೆಡಿ ಆಗ್ಬೇಕು ಸರ್ ನಮಗೆ.